ಸುತ್ತ
ಸಲ್ಲಿಸುತ್ತ
ಕೊಲ್ಲಿಪಾಕಿಯಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ರೇವಣ ಸಿದ್ದೇಶ್ವರ, ಮಕಣಾಪುರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಸೋಮೇಶ್ವರ, ಮೂಲಪೀಠ ಮುಮ್ಮೆಟ್ಟು ಗುಡ್ಡದಲ್ಲಿ ನೆಲೆಸಿರ್ತಕ್ಕಂಥ ಅಮೋಘ ಸಿದ್ದೇಶ್ವರ, ಶಿರಾಡೋಣ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಗುರು ವೀರೇಶ್ವರ, ಹುಲಜಂತಿ ಕ್ಷೇತ್ರದ ಆರಾಧ್ಯ ದೈವನಾಗಿರ್ತಕ್ಕಂಥ ಮುತ್ಯ ಮಾಳಿಂಗರಾಯ, ಇಲ್ಲಿ ನಮ್ಮ ಮಾವಿನಹೊಂಡ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಅರಣ್ಯ ಸಿದ್ದೇಶ್ವರ, ಕೆರೂರು ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಮಲಕಾರ ಸಿದ್ದೇಶ್ವರ, ಯಲಪಾರಟ್ಟಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಅರಣ್ಯ ಸಿದ್ದೇಶ್ವರ, ಮಾವಿನಹೊಂಡ ಗ್ರಾಮದ ಆರಾಧ್ಯ ದೈವ ಪುರುಷರಾಗಿರ್ತಕ್ಕಂಥ ಹನುಮಾನ್ ದೇವರು, ಮಲ್ಲಿಕಾರ್ಜುನ, ಅಮೋಘ ಸಿದ್ದೇಶ್ವರ, ನಮ್ಮ ಅರಣ್ಯ ಸಿದ್ದೇಶ್ವರ, ಪವಿತ್ರವಾಗಿರ್ತಕ್ಕಂಥ ಎಲ್ಲಾ ದೇವಾನು ದೇವತೆಗಳ ಪರಮ ಪಾದಕ್ಕೂ ಕೂಡ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳನ್ನು ಸಲ್ಲಿಸಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುವರ್ಣ ಕರ್ನಾಟಕದ ಪೈಕಿ ಬೆಂಗಳ ಬೆಂಗಳೂರು ರಾಜಧಾನಿ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಪುಣ್ಯ ಪಾವನ ಕ್ಷೇತ್ರ, ಪುಣ್ಯದ ನೆಲ, ಪುಣ್ಯದ ಭೂಮಿ, ಪುಣ್ಯದ ಒಂದು ನೆಲೆಯಾಗಿರ್ತಕ್ಕಂಥ ಮಾವಿನಹೊಂಡ ಗ್ರಾಮದ ಅರಣ್ಯ ಸಿದ್ದೇಶ್ವರ ಅಂದ್ರೆ ಯಾರು ಮಲ್ಲಯ್ಯ?
ಆಹಾ. ಹಾ. ಹೌದು. ಯಾರಿಪ್ಪ? ಹಾ. ಯಾರಿಪ್ಪ? ಸಲ್ಲಿಸಿ, ಏನ್ ಮಾಡ್ಯಾರ್ರಿ ಸರ? ಹೌದಾ? ಯಾವ್ರಿ ಸರ? ಹಾ. ಯಾರ್ರಿ ಸರ?
ಯಾರು ಮಲ್ಲಪ್ಪ ಅಂತ ಕೇಳಿದ್ರ, ಕೈಲಾಸಪುರ ಪಟ್ಟಣದಲ್ಲಿ ಸಾನಿಗಿ ಬೇರಾಗಿ ಸವಿದು ಶ್ರೀಗಂಧದ ಕೊಡ್ಡಾಗಿ ನವಿದಿರ್ತಕ್ಕಂಥ ಗೌರಿ ಸೋಮೇಶ್ವರನ ಆತ್ಮೀಯ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ಅಮೋಘ ಸಿದ್ದೇಶ್ವರ ಸರ್ವ ಸಾಹಿತ್ಯಗಳನ್ನು ಮರ್ತೆ ಲೋಕಕ್ಕೆ ತಕ್ಕೊಂಡು ಬಂದು ಅಮೋಘ ಸಿದ್ಧನಿಗೆ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು.
ಹಾ. ಹೌದು. ಯಾರ್ರಿಪ್ಪ? ಹೌದು. ಬಂದು ಯಾರ್ಯಾರ್ರಿ ಸರ?
ಅವತಾರದ ಉದೋಗ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗೌಡ ಸೋಮನ ಮುತ್ತ, ಕಡಿಹುಟ್ಟ ಕನ್ನ ಪೊಡಿಯ, ನಾಲ್ಕು ಮಂದಿ ಸತ್ಯಧರ್ಮರು ವರವಿನ ಮಕ್ಕಳು ಇವರು.
ಹೌದು. ಹೌದು.
ಈ ನಾಲ್ಕು ಮಂದಿ ಸತ್ಯಧರ್ಮರ ತಂಗಿ ಯಾರು ಅಂತ ಕೇಳಿದ್ರ, ಇವನೇ ಅರಣ್ಯ ಸಿದ್ಧನಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ತೆಲಗಡಿ ನಾಡಿನೊಳಗ ರಬಕಾದೇವಿ, ಮ್ಯಾಲ ನಾಡಿನೊಳಗ ಜನ್ನಾದೇವಿ.
ಯಾರ್ರಿ ಸರ? ಹಾ. ಜನ್ನವ
ಪುಣ್ಯದ ಮಕ್ಕಳು ಯಾರು ಅಂತ ಕೇಳಿದ್ರ, ನಾತೆ ಪೂತ್ಯದ ಜಬಗೊಂಡಗೌಡ ಕನ್ನವನ ಮಗನಾಗಿರ್ತಕ್ಕಂಥ ಡೋನಜ ಮಾಸಿದ್ದಪ್ಪ ಮಗು ಮಾದನ್ನ ಪುಣ್ಯದ ಮಗ, ಮಂಗರಾಯ ಸಿದ್ದೇಶ್ವರ ಪುಣ್ಯದ ಮಗ, ಬೆಳಗಾವಿ ಜಿಲ್ಲೆ ಗೋಕಾಕ ತಾಲೂಕಿನ ಕೆಮ್ಮಣ್ಣಕೋಲ ಗ್ರಾಮದ ಪಂಚಳ ಬಡಿಗೇರ ಮಣಿತನದಲ್ಲಿ ತಂದೆ ಗುರುನಾಥ ತಾಯಿ ಗುರುಬಾಯಿ ಸುಪುತ್ರನಾಗಿ ಜನಿಸಿ ಬಂದು ಮೂಲಪೀಠ ಮುಮ್ಮೆಟ್ಟ ಗುಡ್ಡದಲ್ಲಿ ಕರಗಳನ್ನು ಕೈದು ಕರ್ಣಿ ಮಲಕಾರ ಸಿದ್ಧನಂತ ನಾಮವನ್ನು ತಕ್ಕೊಂಡಿರ್ತಕ್ಕಂಥ ಮೂರನೇದ ಪುಣ್ಯದ ಮಗ.
ಯಾರಿಪ್ಪ? ಹಾ. ಹೌದು. ಹೌದ್ರಿ. ಯಾರಿಪ್ಪ? ಹೌದೌದು. ಹಾ. ಯಾರಿಪ್ಪ?
ವರವಿನ ಮಕ್ಕಳ ತಂಗಿಯಾಗಿರ್ತಕ್ಕಂಥ ಜನ್ನವನ ಮಕ್ಕಳು ಇವ್ರು ಯಾರು ಅಂತ ಕೇಳಿದ್ರ, ಅರಣ್ಯ ಸಿದ್ಧ ಹಿರಿಯವ, ಮಲಕಾರ ಸಿದ್ಧ ಸಣ್ಣವ.
ಹೌದು. ಯಾರಿಪ್ಪ? ಸಣ್ಣವ.
ಮಲಕಾರ ಸಿದ್ಧ ಎಲ್ಲಿದಾನ? ಕೆರೂರ ಗ್ರಾಮದಲ್ಲಿ ಅದಾನ.
ಹೌದು.
ಅರಣ್ಯ ಸಿದ್ಧ ಯಲಪಾರಟ್ಟಿ ಗ್ರಾಮದಲ್ಲಿದ.
ಹೌದೌದು.
ಯಲಪಾರಟ್ಟಿ ಗ್ರಾಮದ ಅರಣ್ಯ ಸಿದ್ದೇಶ್ವರನ ಒಂದು ಶಾಖಾ ಮಠವಾಗಿರ್ತಕ್ಕಂಥ ಮಾವಿನ ಹೊಂಡ ಗ್ರಾಮ.
ಯಾವ್ದ್ರಿಪ್ಪ? ಹೌದು.
ಈ ಮಾವಿನ ಹೊಂಡ ಗ್ರಾಮದಲ್ಲಿ ಕಾಯ ಈ ಸದ್ಯಕ್ಕೆ ಹೆಂಗತ್ ಕೇಳಿದ್ರ, ಹಿಂದೂ ಪೂರ್ವಜರ ಕಾಲದಿಂದನೂ ಕೂಡ
ಹಾ.
ಐತ್ರಿ.
ಸತ್ಯವಾಗಿರ್ತಕ್ಕಂಥ ನಡೆದಾಡು ದೇವರು, ಮಾತನಾಡುವ ದೇವರು, ಕಣ್ಣಿಗೆ ಕಾಣುವ ದೇವರು, ದೇವರುಗಳು ಆಗಿ ಹೋಗ್ಯಾರ ಇಲ್ಲಿ.
ಹೌದಾ? ಆಗಿ ಹೋಗ್ಯಾರಿಪ್ಪ.
ನಾಳೆ ಆಗು ಸುದ್ದಿ ಹೇಳ್ಯಾರ, ನಿನ್ನೆ ಆಗು ಸುದ್ದಿ ಹೇಳ್ಯಾರ, ಮುಂದಾಗು ಸುದ್ದಿ ಹೇಳ್ಯಾರ, ಹಿಂದಾಗು ಸುದ್ದಿ ಹೇಳ್ಯಾರ.
ಹೌದಾ?
ಹಲ್ಲಿ ಶಕುನ ಸಹಿತ ಹೇಳಿದವರು ಮಾವಿನಹೊಂಡ ಗ್ರಾಮದವರು ಅದಾರ.
ಹೌದ್ರಿಪ್ಪ.
ಇವತ್ತನು ಕೂಡ ಸಾಮಾನ್ಯ ಸಿದ್ಧಿ ಪುರುಷರಿಲ್ಲ, ಪವಾಡ ಪುರುಷರಿಲ್ಲ.
ಹೌದೌದು.
ಎಲೆಮರೆ ಕಾಯಿಯಂತೆ ಕುಳಿತಿರ್ತಕ್ಕಂಥ ಅರಣ್ಯ ಸಿದ್ದೇಶ್ವರನ ಜಾತ್ರೆಗೆ ಬಂದಿರತಕ್ಕಂಥ ಅರಣ್ಯ ಸಿದ್ದೇಶ್ವರನ ಅಂಗಳದಲ್ಲಿ ಕೂತಿರ್ತಕ್ಕಂಥ ಎಲ್ಲಾ ಧರ್ಮದ ಅಭಿಮಾನ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಎಲ್ಲರಿಗೂ ಕೂಡ, ಪುರಾಣ ಪಂಡಿತರಿಗೂ, ಶಾಸ್ತ್ರ ಪಂಡಿತರಿಗೂ, ವೇದ ಪಂಡಿತರಿಗೂ, ಜಟಾಮಠದವರಿಗೂ ಕೂಡ ಮೀರಾಪುರಟ್ಟಿ ಗ್ರಾಮದಿಂದ ಬಂದಿರತಕ್ಕಂಥ ಲಕ್ಕಮ್ಮ ದೇವಿಯ ಒಂದು ವಾಲಗ ಸಂಘಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾವಿನಹೊಂಡ ಗ್ರಾಮದ ಅರಣ್ಯ ಸಿದ್ದೇಶ್ವರನ ಟ್ರಸ್ಟ್ ಕಮಿಟಿ ಹಿರಿಯರಿಗೂ ಕೂಡ ಎರಡೂ ಕಲಾ ತಂಡಿನ ಪರವಾಗಿ ಶರಣು ಶರಣಾರ್ಥಿನ ಹೇಳಿಕೊಂಡು, ಪ್ರತಿ ವರ್ಷದಂತೆ ನೀವು ಅರಣ್ಯ ಸಿದ್ದೇಶ್ವರನ ಜಾತ್ರೆಯನ್ನು ನೇಮಕ ಮಾಡಿ ಸರ್ ಈ ವರ್ಷ ಕೂಡ ಇಪ್ಪತ್ತೆಂಟನೇ ತಾರೀಕ ಶಿವರಾತ್ರಿಯಿಂದ ಸ್ಟಾರ್ಟ್ ಆಕೈತಿ.
ಏನ್ ಮಾಡ್ಬೇಕ್ರಿಪ್ಪ? ಹೌದಾ? ಹೌದೌದು. ಸಲ್ಲಿಸಿ ಹೌದಾ? ಹೇಳ್ಕೊಂಡು ಮಾಡಿ
ಜಗತ್ತಿನ ತುಂಬ ಜಾತ್ರೆ ಬಹಳ ಜೋರ.
ಹೌದಾ?
ಎರಡು ಸತ್ಸಂಗಗಳಿಗೆ ಭಂಡಾರ ಕೊಡ್ಬೇಕಾರೆ ಸರ್ ಯಾವ್ಯಾವ ಮ್ಯಾಳಿಗೆ ಕೊಡ್ಬೇಕಂತಕ್ಕಂಥ ಮಾತನ್ನು ಕೇಳಾಕರ ನಾಲ್ಕಾರು ಮ್ಯಾಲಿನ ಹೆಸರು ಹೇಳ್ದಕ್ಕಾರ ಅವ್ರು ಯಾವ ಮೇಳಗಳನ್ನು ಗೆಸ್ಟ್ ಮಾಡಿದ್ರು.
ಹೌದು. ಹಾ.
ವಿಜಯಪುರ ಜಿಲ್ಲಾದ ಪೈಕಿ ಕೋಲಾರ ತಾಲೂಕಿನ ಕಲಬುರಗಿ ಲಕ್ಷ್ಮೀ ತಂಗಿಗೆ ಭಂಡಾರ ಕೊಟ್ಟು ಬಿಡ್ರಿ ಸರ.
ಹೌದೌದು.
ಆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದವರು ಭಂಡಾರ ಕಟ್ಕೋ ಪದರಾಗಂತಕ್ಕಂಥ ಹಾಡನ್ನು ಹಾಡಿ ಜಗತ್ತದೊಳಗೆ ಹೆಸರು ಮಾಡಿರ್ತಕ್ಕಂಥ ಕಾಶಿಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕೆ ಭಂಡಾರ ಕೊಡ್ರಿ, ಈ ಸೇವೆಯನ್ನು ಒಳ್ಳೆ ರೀತಿಯಿಂದ ನಡೆಸ್ಕೊಂಡು ಹೋಗ್ರಿ ಅಂತಕ್ಕಂಥ ಸೂಚನೆಯನ್ನು ಕೊಟ್ಟ ಪ್ರಕಾರ ಏನೋ ನಮ್ಮ ಟೈಮಿಗೆ ಹಚ್ಚಿ ಎಲ್ಲಾ ಮೇಳಗಳು ಖಾಲಿ ಇಲ್ಲ ಕರೆ, ಏನೋ ಸರಿಯಾದ ಹೊತ್ತು ಮಲ್ಲನ್ನ ಎರಡೂ ಮೇಳಗಳು ಸಿಕ್ಕದಾಗ್ಯದ.
ಹಾ. ಹೌದಾ? ಹಾ. ಹೌದು. ಹಾ. ಬಂದವ್ರಿಪ್ಪ.
ಎರಡೂ ಮೇಳಗಳನ್ನ ಯಥಾ ಪ್ರಕಾರ ಬಂದಾವ.
ಹಾ.
ಇಲ್ಲಿವರೆಗೆ ನೀವು ಎರಡೂ ಮೇಳನವ್ರು ಏನ್ ಮಾಡಿರಿ ಹಂಗ ಬಿಟ್ಟಿವು.
ಹೌದು.
ಇನ್ನು ಹೆಂಗಪ್ಪ ಅಂತ ಕೇಳಿದ್ರೆ ಕಮಿಟಿ ನಿಯಮ, ಕಮಿಟಿಯ ಮಾತು ಅಂತಿಮ ಮಾತು, ಮಾತಿಗೆ ತಪ್ಪಿ ನಡೆಯುವುದಿಲ್ಲ.
ಅಂತಿಮ ಮಾತ. ಹಾ ಹಾ.
ಕಾಶಿಲಿಂಗೇಶ್ವರ ಡೊಳ್ಳಿನ ಸತ್ಸಂಗದವರಾಯ್ತು, ಮಳೆ ಸಿದ್ದೇಶ್ವರ ಡೊಳ್ಳಿನ ಸತ್ಸಂಗದವರಾಯ್ತು, ಎರಡೂ ನನ್ನ ಮುದ್ದಿನ ಸಹೋದರರಿದ್ದೀರಿ.
ಹೌದಾ?
ಇಲ್ಲಿವರೆಗೆ ನಿಮ್ಮ ಮನಬಂದಂತೆ ಬಾರಿಸಾಡಿರಿ, ಇಲ್ಲಿವರೆಗೆ ನಿಮ್ಮ ಮನಬಂದಂತೆ ಮಾರ್ಗ ಹಾಡಿರಿ, ಇಲ್ಲಿವರೆಗೆ ಒಂದು ನಿಮಿಷ ಹೆಚ್ಚು ಕಡಿಮೆ ಮಾಡಿರಿ ಕರೆ ಮಾವಿನ ಹೊಂಡ ಗ್ರಾಮದಾಗ ಬಹಳ ಬೇಜಾರಾಗ್ಯದ.
ಹಾಡ್ಯಾರು. ಹಾ.
ಎಲ್ಲರೂ ದೈವದವರು ಬಹಳ ಬೇಜಾರು ಮಾಡ್ಕೊಂಡು ಕೂತಾರ.
ಹಾ.
ದ ಹೆಂಗ ಅವ್ರಿಗೆ ಬೇಕಾಗ್ಯದ ಅಂತ ಕೇಳಿದ್ರೆ ನಮ್ಮ ಬೆಳಗಾವ ನಾಡು ಅಂದ್ರೆ ಇದು ಹೆಣ್ಣ ಗಂಡಿನ ನಾಡ.
ಹರದೇಶಿ ನಾಗೇಶಿ.
ಇಲ್ಲಿ ಹರದೇಶಿ ನಾಗೇಶಿ ಜೋಲಿ ಹೆಚ್ಚದ.
ಹಾ ಹಾ.
ಇಲ್ಲಿ ನಾವು ಪೈ ತೆಳಗಡೆ ನಾಡಿನವ್ರ ತರ ಮಾಡುತ್ತಾ ಕೂತ್ರ ಸರಿ ಬರುದಿಲ್ಲ.
ಹೌದು.
ನೀವು ಹೆಂಗ ನಡೆಸ್ಕೊಂಡು ಹೋಗಬೇಕು ಅಂತ ಕೇಳಿದ್ರ ಜಗತ್ತದ ಗುರು ರೇವಣ ಸಿದ್ದನ ಹಿಡ್ಕೊಂಡು, ಗುರು ಬೀರೇಶ್ವರನ ಹಿಡ್ಕೊಂಡು, ಏಳು ತಲೆ ಗುರು ಸೊನ್ನಾರ ಸಿದ್ದನ ಹಿಡ್ಕೊಂಡು, ಆ ಜಕರಾಯ ಮಾಳಿಂಗರಾಯನ ಹಿಡ್ಕೊಂಡು, ತುಕ್ಕಪ್ರಾಯ ಸೋಮರಾಯನ ಹಿಡ್ಕೊಂಡು ಹಾಲು ಮತದ ಕತ್ತಿ ಬಾಳ ದೊಡ್ಡದ ಬಳ್ಳಿ.
ಹಾ ಹಾ. ಹಾ. ದೊಡ್ಡದೈತ್ರಿಪ್ಪ.
ಈ ಹಾಲು ಮತದ ಬಳ್ಳಿಯಲ್ಲಿ ಅಡಕಾಗಿರ್ತಕ್ಕಂಥ ವಿಷಯನ್ನ ಸಂಧಿಗೆ ಒಂದು ಕೇಳಿದ್ರೆ ಹೆಂಗಪ್ಪ ಅಂತ ಕೇಳಿದ್ರ, ಹೋಗಿ ನೋಡಿದ್ರ ಸತ್ಯದ ಪ್ರಮಾಣರೇ ಇರಬೇಕು, ಇಲ್ಲ ಕನ್ನಡಿ ಒಳಗರೆ ಇರಬೇಕು.
ಹಾ ಹಾ. ಹಾ. ಹೆಂಗ್ರಿಪ್ಪ? ಇರ್ಬೇಕು. ಇರ್ಬೇಕು.
ಕನ್ನಡಿ ಹೆಂಗಿರ್ಬೇಕು? ಹತ್ತಾರು ಮೇಲಿನ ಕಡೆ ಆ ಕನ್ನಡಿ ಇರಬೇಕು.
ಹೌದು.
ಪುರಾಣ ಬರ್ದೀವಪ್ಪ ಅಂತೇಳಿ ಒಂದು ನಾಲ್ಕೇ ಬರೆದು ಒಂದು ನಾಲ್ಕು ಮೇಲೆ ಕೊಟ್ಟಿರ್ತಕ್ಕಂಥ ಪುರಾಣ ಇತ್ತಂದ್ರೆ ಅದು ಪುರಾಣ ಅಲ್ಲ.
ಡೂಪ್ಲಿಕೇಟ್ ನೈ.
ಹತ್ತು ಮ್ಯಾಲಿಗೆ ಕೇಳಿದ್ರು ಕೂಡ ಇದು ನಮ್ಮ ಕಡೆ ಪುರಾಣ ಐತೆ ಅಂತ ಹೇಳಿರ್ಬೇಕು ಅವ್ರು.
ಹೌದು ಹೌದು.
ಇದು ಬುಕ್ಕ ನಮ್ಮ ಕಡೆ ಐತೆ ಅಂತ ಹೇಳಿರ್ಬೇಕು ಅವ್ರು.
ಹಾ.
ಅಂತಾದ್ರೊಳಗೆ ನಿಮಗೆ ಏನಾರೇ ಅನುಮಾನ ಬಂದ್ರ ಸಿದ್ಧಾಟಿಕೆರೆ ಆಯ್ತು, ಒಂದು ಸತ್ಯ ಪ್ರಮಾಣ ಕನ್ನಡಿ ಒಳಗರೆ ಆಯ್ತು.
ಹೌದು.
ಸಂಧಿಗೆ ಒಂದು ಮಾತ ಅಮೋಘ ಸಿದ್ಧನ ಮಾರ್ಗದವರು ಕಾಶಿಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕೆ ಕೇಳಬೇಕು.
ಕೇಳಬೇಕು.
ಬಂದೈತಿ ಅಂದ್ರೆ ನೇರವಾಗಿ ಪಾಳಿಗೆ ಹಚ್ಚಿ, ಇದು ಹಿಂಗೆ ಅದ, ನಮ್ಮ ಹಿರಿಯರು ಹಿಂಗೆ ಹೇಳ್ಯಾರ, ಬೇಡ ನಮ್ಮ ಹಿರಿಯರು ಹಿಂಗೆ ಬರ್ದಿಟ್ಟಾರ, ನಮಗಿಷ್ಟು ನೆಲಕೆ ಅದತ್ತ ಹೇಳಿ ಸಂಧಿಗೆ ಹಚ್ಚಿ ಬಂದೈತಿ ಅಂದ್ರೆ ಬಂದೈತಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ ಆ ಸರಿಯಾಗಿ ಪ್ರಶ್ನೆಯನ್ನು ಮಾಡಿಸಿಕೊಂಡಿರ್ತಕ್ಕಂಥ ಕಲಾ ತಂಡದವರು ಸರಿಯಾದ ಮಾತನ್ನು ಹೇಳಬೇಕು.
ಹೌದಾ? ಹಾ. ಹೌದೌದು. ಹೌದಾ? ಹೌದಾ?
ಅದರ ಜೊತೆಯಲ್ಲಿ ಗೌರಿ ಸೋಮೇಶ್ವರನ ಹಿಡ್ಕೊಂಡು ಬಾಳ ಹೇಳುದಿಲ್ಲ ಈ ಪಾಳಿಯಲ್ಲಿ.
ಹಾ ಹಾ. ಹೌದು.
ಸಾವಿರದ ಏಳುನೂರು ಸಿದ್ರು ಚಟ್ಟಿ ಜಾತ್ರೆಗೆ ಬೆಟ್ಟಿಗೆ ಬರ್ತಾರೆ.
ಬರ್ತಾರ್ರಿಪ್ಪ.
ಮೂಲ ಪೀಠ ಮುಮ್ಮೆಟ್ಟು ಗುಡ್ಡಕ್ಕೆ ಅಮೋಘ ಸಿದ್ದನ ವಂಶಾವಳಿ ಹಬ್ಬ್ಯದ.
ಹಬ್ಬದ.
ಜಗತ್ತಿನ ತುಂಬಾ ಅಮೋಘ ಸಿದ್ದನ ಬಳ್ಳಿ ಬೆಟ್ಟಾಗ್ಯದ.
ಹೌದು.
ಅಮೋಘ ಸಿದ್ದನ ಸಿದ್ಧಾಟಿಗೆ ಒಳಗುನು ಕೂಡ ಸೋಮಲಿಂಗೇಶ್ವರ ಆಗಿರ್ಬೋದು, ಅಮೋಘ ಸಿದ್ಧ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಮೊಮ್ಮಕ್ಕಳಾಗಿರ್ಬೋದು, ಮರಿ ಮೊಮ್ಮಕ್ಕಳು ಗಿರಿ ಮೊಮ್ಮಕ್ಕಳ ತನನು ಇಂಥ ಸಿದ್ಧಂದ ಏನಾರ ಅಡಕಾಗಿರ್ತಕ್ಕಂಥ ವಿಷಯ ಬುಕ್ಕಿನೊಳಗಿದ್ರೆ ಬುಕ್ಕಿನೊಳಗೆ ಕೇಳ್ಬೋದು.
ಏನಾಗಿದ್ರಿಪ್ಪ? ಹೌದು. ಹಾ. ವಿಷಯ.
ಸಿದ್ಧಾಟಿಗೆ ಪ್ರಮಾಣ ಮಾವಿನಹೊಂಡ ಗ್ರಾಮದಲ್ಲಿ ಲಕ್ಷ್ಮೇಶ್ವರ ಅವ್ರ ತೋಟದಲ್ಲಿ ಅರಣ್ಯ ಸಿದ್ಧನ ಗುಡಿ ಯಾಕಡೆ ಮೂವತ್ತಾಗ ಐತೆ ಅಂತ ಕೇಳಿದ್ರ ಸತ್ಯ ಮಾವಿನ ಹೊಂಡದಾಗ ಈ ಕಡೆ ಮುಖ ಮಾಡಿ ಐತೆ ಅರಣ್ಯ ಸಿದ್ದೇಶ್ವರನ ಗುಡಿ ಅಂತಕ್ಕಂಥ ಪ್ರಮಾಣದ ಮಾತು ಕೇಳೋದು.
ಹಾ. ಹೌದು.
ಇಲ್ಲಿ ಹಗರಾಗಿರ್ತಕ್ಕಂಥದ್ದು ಅದು ಹಂಗ ಇದು ಹಿಂಗ ಅಂತ ಕೇಳಂಗಿಲ್ಲ.
ಹೌದೌದು.
ಆ ಹಂತ ಅಮೋಘ ಸಿದ್ಧನ ಮಟ್ಟಮನಿಗೆ ತಕ್ಕಂತೆ ಒಂದು ಮಾತನ್ನ ಈಚೆಕಡೆ ನಮ್ಮ ತೊದಲಬಾಗಿ ಕಲಾವಿದರಾಗಿರ್ತಕ್ಕಂಥ ಮುತ್ತೂರು ಕಲಾ ತಂಡದಲ್ಲಿ ಸಂಭಾಷಣೆ ಬಂದಿರತಕ್ಕಂಥ ತೊದಲಬಾಗಿ ಮಾಳು ಸರ್ ಅವ್ರು ಕೇಳ್ತಾರ.
ಹಾ. ಕೇಳ್ತಾರ್ರಿಪ್ಪ.
ಈಚೆ ಕಡೆ ನೀವು ಕೂಡ ಕೇಳಿ ಎರಡೂ ಮನೆ ಮಕ್ಕಳಂತೆ ಸತ್ಯದ ಕಾಟ ಇವತ್ತಿನ ದಿವಸ ನಾವು ಮಾಡೋರಿದ್ದೀವು.
ಹಾ. ಹೌದು.
ಈ ಸಂದ ಒಂದೊಂದು ಏನು ಮಾಡಿರಿ ಅಂತ ಕೇಳಿದ್ರ ಮಾರ್ಗ ಹಾಡಿರಿ, ಪದ್ಯ ಹಾಡುದು, ಚಲೋ ನಾಲ್ಕು ಮಾತು ಹೇಳುದು, ಒಳ್ಳೆ ಸುಂದರ ಚಾಲ್ ಹಾಡಿ ಉಭಯ ಕಲಾವಿದ್ರು ಮುಂದಿನ ಕಲಾವಿದ್ರು ಪಾಳಿ ಕೊಟ್ಟು ಬಿಡುದು.
ಹಾಡ್ಯಾರ್ರಿಪ್ಪ.
ದೈವಕ್ಕೆ ವಜ್ಜಾಗಂಗಿಲ್ಲ, ದೈವಕ್ಕೆ ಭಾರ ಆಗಂಗಿಲ್ಲ.
ಹೌದು.
ದೈವದ ಮಕ್ಕಳಾಗಿ ಹೌದು ಹೌದು ನಮ್ಮನ್ನು ಕರೆಸಿದ್ದಕ್ಕೂ ಹೌದಂದಿರ್ಬೇಕು, ನಿರ್ಣಯಕ್ಕೆ ಬಂದವರು ಹೌದು ಹೌದು ಅನ್ನುವಂಥ ಮಾತನ್ನ ನೀವು ನಡೆಸಿಕೊಡ್ತೀರಿ ಅಂತಕ್ಕಂಥ ಮಾತನ್ನ ಹೇಳಿ ಈ ಪಾಳಿಯಲ್ಲಿ ಭಾಳ ವಜ್ಜಾಗಲಾರ್ದೆ ಎರಡು ಮಾತಿಗೆ ನಾನು ವಿರಾಮಿಟ್ಟು ಮುಂದಿನ ಪಾಳಿ ಮತ್ತೊಂದು ಪಾಳಿಯಲ್ಲಿ ಬೆಳಗಾನನು ನಾವು ಸಂಧಿಗೆ ಹಚ್ಚಿ ಬಂದು ನಿಮಗೆಲ್ಲ ಹೆಂಗಂತ ಕೇಳಿದ್ರ ಅರಣ್ಯ ಸಿದ್ಧ ಮಲಕಾರ ಸಿದ್ಧ ಕಾಮಧೇನು ಕಲ್ಪವೃಕ್ಷವನ್ನು ತಂದಿರತಕ್ಕಂಥ ಅಮೋಘ ಸಿದ್ದೇಶ್ವರ.
ಹೌದು. ಹೆಂಗ್ರಿಪ್ಪ? ಹಾ. ಹೌದು.
ಇಲ್ಲಿ ಒಂದೇ ಒಂದು ಸಣ್ಣ ಸೂಚನೆ ಹೆಂಗಂತ ಕೇಳಿದ್ರ ಅಮೋಘ ಸಿದ್ಧನ ಮೊಮ್ಮಕ್ಕಳಿದ್ದಾರೆ ಇವರು. ಸಾಮಾನ್ಯ ಪವಾಡ ಸಾಮಾನ್ಯ ಸಿದ್ಧಾಟಿಗೆ ಆಗಿಲ್ಲ.
ಹಾ.
ಯಾಕಂತ ಕೇಳಿದ್ರೆ ವೈಕುಂಠದಿಂದ ಬಂದಿರತಕ್ಕಂಥ ವಿಷ್ಣು ಪರಮಾತ್ಮ ಇಟ್ಟೋಲರಾಯ ಪಟ್ಟಣ ಕಡಲು ಇಟೋಬರಾಯ.
ಹೌದ್ರಿ.
ಮಾವಿನ ಹೊಂಡ ಅಂದ್ರೆ ಇದು ಎರಡು ಗುಡ್ಡದ ನಡಬಾರಕ್ ಇರ್ಬೋದು ಮಾವಿನ ಹೊಂಡ.
ಹೌದು.
ಕರೆ ಮಾವಿನ ಹೊಂಡ ಹೆಂಗೈತಿ ಗುರ್ತೈತೇನು?
ಹೆಂಗ್ರಿಪ್ಪ?
ಮುತ್ತೈದೆ ಮುಖದ ಮ್ಯಾಲ ಒಂದು ಮೂಗುತಿ ಇದ್ದಂಗ ಮಾವಿನ ಹೊಂಡ ಅಂದ್ರ.
ಹೌದೌದು.
ಹೆಂಗ?
ಮುತ್ತೈದೆ ಮುಖದ ಮೇಲೆ ಮುಗುತ್ರಿಪ್ಪ.
ಮುತ್ತೈದೆ ಆಗಿರ್ತಕ್ಕಂಥ ಹೆಣ್ಮಗಳ ಮುಖದ ಮ್ಯಾಲ ಮೂಗುತಿ ಎಟ್ಟ ಸುಂದರ ಅದಲ್ಲ, ಅಟ್ಟ ಮಾವಿನ ಹೊಂಡಕ್ಕ ಚಾರ್ಜ್ ಅದ.
ಹೌದಾ? ಹೌದೌದು.
ಯಾಕೆ ಕೇಳು, ಸುವರ್ಣ ಕರ್ನಾಟಕದಾಗ ಆ ಅಪ್ಪಾಜಿವಾಡಿ ಅಂತೇಳಿ ಜಗತ್ತಿನಾಗ ಹೆಸರದ ಹಾಲು ಸಿದ್ದೇಶ್ವರ ಮಂದಿರ.
ಯಾಕ್ರಿಪ್ಪ? ಹೌದೌದು.
ಕರಿ ಕಟ್ಟವರು ಇಲ್ಲೇವ್ರೆ, ಕರಿ ಹರಿಯವರು ಇಲ್ಲೇವ್ರೆ.
ಹಾ.
ಅದಕ್ಕೆ ಇರಲಿ, ಈ ಸಂದಿನಲ್ಲಿ ಭಾಳ ಹೇಳಲಾರ್ದೆ ನನ್ನ ಎರಡು ಮಾತಿಗೆ ವಿರಾಮಿಟ್ಟು ಐದು ನುಡಿ ಹಾಡಿ ತಂಗಿಯವರಿಗೆ ಏನು ಹಾಡಬೇಕು ನಿಮ್ಮ ನಿಮ್ಮ ಮಠ ಮನೆಗೆ ಹಚ್ಚಿ ವಿಷಯ ನಡೆಸೋದಿತ್ತು. ಕರೆ ವಿಷಯದ ಕಡೆ ನಾವು ಸಮಯ ಕೊಟ್ಟಿವಪ್ಪ ಅಂತಂದ್ರೆ ನಮ್ಮ ಹೆಣ್ಣಗಂಡಿ ನಾಡಿನಲ್ಲಿ ಯಾಕೋ ಅದು ಸರಿ ಅನಿಸ್ಲಿಕ್ಕತ್ತಿಲ್ಲ. ಅದಕ್ಕೆ ನಿಮ್ಮ ನಿಮ್ಮ ಮಠ ಮನೆಯೊಳಗೆ ಆಗಿರ್ತಕ್ಕಂಥ ಸತ್ಯಸಿದ್ಧರ ಚರಿತ್ರೆಯನ್ನು ತಾವೆಲ್ಲರೂ ಒಳ್ಳೆಯ ಮನಮುಟ್ಟಂಗೆ ಹಿರಿಯರಿಗೆ ಹೇಳ್ತೀರಿ, ಹೇಳಿ ಕೊಡ್ತೀರಿ ಅಂತಕ್ಕಂಥ ಮಾತನ್ನು ಹೇಳಿ ಈಗ ಸದ್ಯಕ್ಕೆ ಎರಡು ಮಾತಿಗೆ ನಮ್ಮದು ವಿರಾಮಿಟ್ಟು ತಂಗಿಗೆ ಪಾಳಿ ಕೊಟ್ಟು ತಂಗಿ ಚಾಲ್ ಹಾಡಿ ನಿನ್ನ ಅಮೋಘ ಸಿದ್ದೇಶ್ವರ ಮಕ್ಕಳ ಮೊಮ್ಮಕ್ಕಳ ಕೀರ್ತಿಯನ್ನು ನೀ ಹಾಡಿ ಹೊಗಳಿ ಇಲ್ಲಿ ತೋರಿಸಿ ಹೊಸ ಹೊಸ ಜಾನಪದ ದಾಟಿಗಳು ಬಂದವು.
ಹಾ. ಹೇಳಿ. ಹೌದು. ಹಾ, ಬಂದವರಿಪ್ಪ.
ಆ ಜಾನಪದ ಹೊಸ ಹೊಸ ಶೈಲಿಯಲ್ಲಿ ನಮ್ಮ ದೈವದ ಆ ಎಲ್ಲ ನಮ್ಮ ಬಳಗದವ್ರನ್ನ ರಂಜಿಸ್ತೀರಂತಕ್ಕಂಥ ಮಾತನ್ನು ಹೇಳಿ ಮುಂದಿನ ಪಾಳಿಯಲ್ಲಿ ಯಾಕೆ ವಿಷಯ ಇಡ್ಲಿಲ್ಲ ಮಲ್ಲನಾಥ್ ಕೇದ್ರ, ಎರಡೂ ಕಲಾ ತಂಡದವರು ತಾಯಿ ಆಯಿತು, ಹೆಂಡತಿ ಆಯಿತು, ಅತ್ತೆ ಆಯಿತು, ಸೊಸೆ ಆಯಿತು, ಹಿಂಗ ಭಾಳ ನಗಸು ಕಲಾವಿದರಿದ್ದೀರಿ.
ಯಾಕ್ರಿಪ್ಪ? ಹಾ. ಅದಾರಿಪ್ಪ.
ಈ ಕಲಾವಿದರಿಗೆ ನಾವು ವಿಷಯ ಇಟ್ಟೇವು ಅಂದ್ರ ಈ ಮನರಂಜನೆ ತಗೋಬೇಕಂತೇಳಿ ನಿಮಗೆ ಹಿರಿಯರು ಕರೆಸ್ಯಾರ.
ಕರ್ಸ್ಯಾರ್ರಿ.
ಈ ಮನರಂಜನೆ ನೀವು ಹೆಂಗ ಕೊಡ್ಬೇಕು ಅಂತ ಕೇಳಿದ್ರ, ಮಾಸ್ತರ್ ಹೇಳ್ಯಾನ ಬಾ ಅಂತೇಳಿ ಎಡಿ ತುಂಬ ಎಲ್ಲಾನು ಉಪ್ಪಿನಕಾಯಿ ಆಗಿರಬಾರ್ದು.
ಹೆಂಗ್ರಿಪ್ಪ? ಸ್ವಲ್ಪ.
ಎಷ್ಟು ತಿಳ್ಕೊಳ್ಳೋದ್ರಿ? ಎಡಿ ತುಂಬ ಉಪ್ಪಿನಕಾಯಿ ಆಯ್ತಂದ್ರೆ ಎಂದು ಊಟ ಸರಿ ಆಗೋದಿಲ್ಲ.
ಆಗುದಿಲ್ಲ.
ಎಷ್ಟು ಉಪ್ಪಿನಕಾಯಿ ಬೇಕು? ಒಂದು ತಪ್ಪಿದ್ರೆ ಎರಡು, ಒಂದರಿಂದ ಎರಡು ಉಪ್ಪಿನಕಾಯಿಗೆ ಹೆಂಗ ಊಟ ಮುಗೀತದ?
ಎರಡು.
ನಿಮ್ಮ ಸಂದ ಮುಗಿದ್ರೊಳಗೆ ಒಂದು ಎರಡೇ ನೀವು ಉದಾಹರಣೆ ಕೊಟ್ಟರು ಕೂಡ ದೈವೆಲ್ಲ ಹೌದನಂತ ಉದಾಹರಣೆ ಕೊಡ್ತೀರಿ ಅಂತಕ್ಕಂಥ ಮಾತನ್ನು ಹೇಳಿ ಎರಡೂ ಕಲಾ ತಂಡದವರಿಗೆ ಅರಣ್ಯ ಸಿದ್ಧನ ಜಾತ್ರೆಗೆ ನೀವು ಬಂದಿರಿಪ್ಪ ಅಂತಂದ್ರ ಏನಾರೇ ಅರಣ್ಯ ಸಿದ್ದೇಶ್ವರನ ಬಗ್ಗೆ ನಿಮಗೆ ಕತ್ತಿ ಆಗಲಿ, ಅರಣ್ಯ ಸಿದ್ದೇಶ್ವರನ ಚರಿತ್ರೆ ನಿಮಗೆ ಗುರುತಿತ್ತಂದ್ರ ಸಂಧಿಗೆ ಹಚ್ಚಿ ಸ್ವಲ್ಪ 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 ಹೇಳುತ್ತಾ ಬರ್ರಿ ಅಂತಕ್ಕಂಥ ವಿಚಾರದ ನಿಮಗೆ ಗುರುತಿತ್ತು ಹೇಳ್ರಿ.
ಹಾ. ಹೌದು. ಬಂದಾರಪ್ಪ. ಹಾ.
ಎಲ್ಲಾನು ಎಲ್ಲರಿಗೂ ಗುರುತೈತೆ ಅನ್ನಕ್ ಬರೋದಿಲ್ಲ.
ಹೌದಾ?
ಯಾಕ ಸಮುದ್ರದ ನೀರೆಲ್ಲಾನು ಒಬ್ಬರಿಗೆ ಕುಡಿಯಾಕ ಬರೋದಿಲ್ಲ.
ಬರುದಿಲ್ಲ.
ಸಮುದ್ರದ ಇದು ಹಾಲು ಮತ್ತ ಅಂತಕ್ಕಂಥ ಸಮುದ್ರ ನಿಮಗೆ ಎಷ್ಟು ಗುರುತದ ನಿಮ್ಮ ನಿಮ್ಮ ಮಠಮನಿ ಚರಿತ್ರೆಯನ್ನ ಚರ್ಚೆ ಮಾಡುತ್ತಾ ಹೊಟ್ಟೆ ಹೆಂಗೆ ಎರಡು ಮೇಳಿನವ್ರ ಕೇದ್ರ ಕಲ್ಗುರ್ಕಿ ಮ್ಯಾಲಿನವ್ರು ಗುರುನುಡಿ ಆಯ್ತಂದ್ರ ನಮ್ಮ ಕಾಶಿಲಿಂಗೇಶ್ವರ ಡೊಳ್ಳಿನ ಕಲಾಗಾಯನಸ್ನವ್ರು ಎಲ್ಲಾರು ಸ್ಟೇಜ್ ಮೇಲೆ ಇರ್ಬೇಕು.
ಹಾ. ಹೆಂಗ್ರಿಪ್ಪ? ಹಾ. ಇರ್ಬೇಕು.
ಮತ್ತ ಕಾಶಿಲಿಂಗೇಶ್ವರ ಡೊಳ್ಳಿನ ಸಂಘದವ್ರದ್ದು ಗುರುನುಡಿ ಆಯ್ತಂದ್ರ ನೀವೂ ಎಲ್ಲ ಕೂಡ ಸ್ಟೇಜ್ ಮೇಲೆ ಇರಬೇಕು.
ಕಲಬುರ್ಗಿ ಅವ್ರಿ.
ಪಟ್ ಪಟ್ ಹೊತ್ತುಗಳಿಲಾರ್ದೆ ಯಾಳೆ ಮಾಡ್ಲಾರ್ದೆ ಹೊಟ್ಟೆ ಪಟ್ ಪಟ್ ಹೆಂಗತ್ ಕೇಳಿದ್ರೆ ಅಳ್ಳು ಹುರಿದಂಗೆ ಇವತ್ತಿನ ದಿವಸ ಕಾರ್ಯಕ್ರಮ ಮಾಡಿಕೊಡ್ಬೇಕಂತಕ್ಕಂಥ ಎರಡೂ ಸತ್ಯ ಸಂಘಗಳಿಗೆ ಹೇಳ್ಕೊಂಡು ಆ ಗುರು ಹಿರಿಯರಿಗೆಲ್ಲ ಶರಣಾರ್ಥಿ ಕೇಳ್ಕೊಂಡು ನನ್ನ ಮಾತಿಗೆ ವಿರಾಮಿಟ್ಟು ಸದ್ಯಕ್ಕೆ ಚಾಲ್ ಹಾಡಿ ಈ ಮಾಸ್ತರ್ನ ಕಲೆಗೆ ಒಂದು ಬೆಲೆ ಕೊಟ್ಟು ಹತ್ತು ಇಪ್ಪತ್ತು ನೂರು ಐವತ್ತು ಕಲಾಕಾಣಿಕೆಯನ್ನು ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರಿಗೆ ಎಲ್ಲ ಮನೆಗುರು ಮೈಲಾರಲಿಂಗ, ಕುಲಗುರು ಬೀರ್ಲಿಂಗ, ಛಲವಂತಕ ಮಾಳಿಂಗರಾಯ, ತ್ರಿಕಾಲ ಜ್ಞಾನಿ ಅಮೋಘ ಸಿದ್ಧ, ಶಕ್ತಿಯಲ್ಲಿ ಸಂಗೊಳ್ಳಿ ರಾಯಣ್ಣ, ಭಕ್ತಿಯಲ್ಲಿ ಕನಕದಾಸ, ಯುಕ್ತಿಯಲ್ಲಿ ಕಾಳಿದಾಸ, ಅರಣ್ಯ ಸಿದ್ದೇಶ್ವರ ನಿಮಗೆಲ್ಲರಿಗೂ ಐಶ್ವರ್ಯ ಕೊಟ್ಟು ಆರೋಗ್ಯ ಭೋಗ ಭಾಗ್ಯ ಸಕಲ ಸೌಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಅರಣ್ಯ ಸಿದ್ಧನ ಪಾದ ಬಿಡ್ಕೊಂಡು ತಂಗಿ ಚಾಲ್ ಹಾಡಿ ಪಾಳಿ ಕೊಟ್ಟು ಬಿಡು.
ಹೌದೌದು. ಹೌದು. ಹಾ. ಹೌದೌದು.